ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆ, ಅಲ್ಲಿ ಯಾವುದೋ ಒಂದು ಜಾಗ, ಅಲ್ಲೊಂದು ಬೋರ್ಡ್ ಇತ್ತು, ನೋಡಿ ಗಾಬರಿ ಆಗ್ಬಿಟ್ಟೆ ನಾನು. ಈ ಜಾಗದಲ್ಲಿ ಯಾರೂ ಮೂತ್ರ ವಿಸರ್ಜನೆ ಮಾಡಬಾರದು ಅಂತ ಬರೆಯಕ್ಕೆ ಕೇಳಿದ್ದಾರೆ ಅವನಿಗೆ. ಅವನು ಬರೆದ್ಬಿಟ್ಟು ಹೋಗಿದ್ದಾನೆ, ಈ ಜಗದಲ್ಲಿ ಯಾರೂ ಮೂತ್ರ ವಿಸರ್ಜನೆ ಮಾಡಬಾರದು. ಎದುರೋಗ್ಬಿಟ್ಟೆ ನಾನು. ಅಯ್ಯೋ ದೇವ್ರೆ, ಈ ಜಗದಲ್ಲಿ ಯಾರೂ ಮೂತ್ರ ವಿಸರ್ಜನೆ ಮಾಡಬಾರ್ದು, ಮನುಷ್ಯರ ಗತೆ ಏನು? ಆಮೇಲೆ ಆ ಜಾಗದಲ್ಲಿ ಯಾವನೋ ಮೂತ್ರ ವಿಸರ್ಜನೆ ಮಾಡ್ತಿದ್ದ. ಅಲ್ಲಿದ್ದವ್ರು ಯಾರೋ ಹೇಳಿದ್ರು, ಏಯ್ ಬೋರ್ಡ್ ಹಾಕೈತೆ ಗೊತ್ತಾಗೋದಿಲ್ವಾ, ಏನಾಯ್ಕೈತಿ ಅಂದ. ಈ ಜಗದಲ್ಲಿ ಯಾರೂ ಮೂತ್ರ ವಿಸರ್ಜನೆ ಮಾಡಬಾರದು ಅಂತ ಹಾಕೈತೆ ಅಂದ. ನಾನು ಮೂತ್ರ ವಿಸರ್ಜನೆ ಮಾಡ್ತಾ ಇಲ್ಲ, ಮಾಡ್ತಾ ಇರೋದು ಒಂದ ಅಂದ ಅವನು. ಅಣ್ಣ ಅದು ಗೊತ್ತಾಗೋದಿಲ್ಲ ನಮಗೆ, ಗೊತ್ತಾಗಂಗೆ ಬರಿಬೇಕು, ಇಂಗ್ಲೀಷಲ್ಲಿ ಬರೆದ್ರೆ ನಮ್ಗೆ ಹೆಂಗೆ ಗೊತ್ತಾಯ್ತದೆ ಅಂದ ಅವನು. ಮೂತ್ರ ವಿಸರ್ಜನೆ ಅನ್ನೋದು ಇಂಗ್ಲೀಷು ಅನ್ಕೊಬಿಟ್ಟವನು ಅವನು. ನಾವು ಕನ್ನಡದಲ್ಲಿ ಸರಳವಾಗಿ ಬರೆಯೋದಿಲ್ಲ, ಯಾಕೆಂದ್ರೆ ಸಂಸ್ಕೃತದಲ್ಲಿ ಬರೆದ್ರೆ ಗೌರವ ಜಾಸ್ತಿ ಅಂತ. ಈಗ ಗಂಡ ಅಂದ್ರೆ ಮರ್ಯಾದೆ ಕಡಿಮೆ, ನನ್ನ ಗಂಡ ಮನೇಲಿದ್ದಾರೆ ಅಂದ್ರೆ ಮರ್ಯಾದೆ ಕಡಿಮೆ, ಪತಿ ಅಂದ್ರೆ ಗೌರವ ಜಾಸ್ತಿ. ಕನ್ನಡದಲ್ಲಿ ಗೌರವ ಕಡಿಮೆ ಅಂತ ನಾವೇ ಅನ್ಕೋತೀವಿ. ಅದಕ್ಕೆ ಯಾರೋ ಹೇಳಿದ್ರು, ಇನ್ಮೇಲೆ ಕನ್ನಡದಲ್ಲೇ ಬರೀಬೇಕಪ್ಪ, ಇಲ್ಲಿ ಒಂದ ಮಾಡಬಾರ್ದು ಅಂತ ಬರೆದ್ಬಿಡು, ಬಂದವ್ರಿಗೆಲ್ಲ ಗೊತ್ತಾಯ್ತದೆ. ಅವನು ಬರೆಯುವಾಗ ಬರೆದೋಗಿದ್ದ, ಇಲಿ ಒಂದ ಮಾಡಬಾರ್ದು ಅಂತ. ಇಲಿ ಒಂದ ಮಾಡಬಾರ್ದು ಅಂತ ಹೇಳಕ್ ಇವನೇ ಯಾರು ಅಂತ. ಬರೆಯೋಕ್ಕಾಗದೇ ಇದ್ದಾಗ ಇಂಥ ಆಭಾಸಗಳಾಗ್ತಿರ್ತವೆ. ನಮಗೆ ಕನ್ನಡ ಮೇಷ್ಟ್ರು ನಾನು, ಈ ಆನ್ಸರ್ ಬುಕ್ ವ್ಯಾಲ್ಯೂ ಮಾಡಿ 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 ಎಲ್ಲಿ ನೋಡಿದ್ರು ತಪ್ಪುಗಳೇ ಕಣ್ಣಿಗೆ ಬೀಳ್ತವೆ. ಮೊನ್ನೆ ಅಲ್ಲೆಲ್ಲ ನೋಡಿದೆ, ಬೀಡಿ ಸಿಗರೇಟು ನಿಷೇಧಿಸಿದೆ ಅಂತ ಬರೀಬೇಕು. ಅವನ್ಯಾರೋ ಬೀಡಿ ಸಿಗರೇಟು ನೀ ಸೇದಿಸಿದೆ ಅಂತ ಬರ್ದವನು. ಅವನು ಯಾರೋ ಸೇದಿಸ್ದ, ಇವನು ಬರ್ದ ಅಂತ. ಮೊನ್ನೆ ಇದಕ್ಕಿಂತ ಒಂದು ತಮಾಷೆ ಚೆನ್ನಾಗಿತ್ತು. ಉತ್ತರ ಕರ್ನಾಟಕದಲ್ಲಿ ಯಾವುದೋ ಊರಿಗೆ ಹೋಗಿದ್ದೆ, ಪಾರ್ಟಿಯವ್ರು ಬರ್ಸಿದ್ದಾರೆ, ಪುರಸಭೆಯ ವರಮಾನ ಕಡಿಮೆಯಾಗಿದೆ, ದಯವಿಟ್ಟು ತೆರಿಗೆ ಕಟ್ಟಿ ಅಂತ. ಪುರಸಭೆಯ ವರಮಾನ ಕಡಿಮೆಯಾಗಿದೆ, ದಯವಿಟ್ಟು ತೆರಿಗೆ ಕಟ್ಟಿ ಅಂತ ಹೇಳಿದ್ದಾರೆ. ಅವನು ಕಾಂಪೌಂಡ್ ಮೇಲೆ ಬರ್ಕೊಂಬತ್ತಿದ್ದ, ಪುರಸಭೆಯ ವರಮಾನ ಕಡಿಮೆಯಾಗಿದೆ ಅಂತ ಬರಿಬೇಕಲ್ವಾ? ಪುರಸಭೆಯ ವರ ಬರ್ದ, ಮಧ್ಯದಲ್ಲಿ ಗೇಟ್ ಬಂದ್ಬಿಡ್ತು, ಆ ಕಡೆಗೆ ಬರ್ಕಂಡ, ಪುರಸಭೆಯ ವರ ಮಾನ ಕಡಿಮೆ ಆಗಿದೆ ಅಂತ ಬರ್ದ. ಬರೀವಾಗ ಸ್ವಲ್ಪ ಲೆಕ್ಕಾಚಾರ ಇಟ್ಕೊಂಡು ಬರಿಬೇಕು ಅಂತ. ಬಂಧುಗಳೇ, ಕನ್ನಡ ಭಾಷೆ ನಮ್ಮದು, ತಮಗೆಲ್ರಿಗೂ ಗೊತ್ತಿದೆ ಅಂತ ಕಾಣಿಸುತ್ತೆ. ನಾವೆಲ್ಲರೂ ಮಾತಾಡುವಾಗ ಕನ್ನಡ ಭಾಷೆ ನಮ್ಮ ತಾಯಿ, ನಮ್ಮ ತಾಯಿ ಬಡವಿ ಅಂತ ನಾವು ಬೇರೆ ಭಾಷೆಯನ್ನು ಗೌರವಿಸೋಕ್ಕಾಗೋದಿಲ್ಲ ಅಂತ ಅಂತಿರ್ತೀವಿ. ಆ ಮಾತೇ ತಪ್ಪು. ನಮ್ಮ ತಾಯಿ ಬಡವಿ ಅಲ್ಲ, ಕನ್ನಡ ಬಡ ಭಾಷೆ ಅಲ್ಲ. ಜಗತ್ತಿನಲ್ಲಿ ಈಗ ಚಾಲ್ತಿಯಲ್ಲಿರುವಂಥ, ಚಲಾವಣೆಯಲ್ಲಿರುವಂಥ 4,500 ಭಾಷೆಗಳಲ್ಲಿ ಶ್ರೇಷ್ಠವಾದ 30 ಭಾಷೆಗಳಲ್ಲಿ ಕನ್ನಡ ಒಂದು ಅಂತ ಅಮೆರಿಕಾದ ಒಂದು ಲಿಂಗ್ವಿಸ್ಟಿಕ್ ಸಂಸ್ಥೆ ತೀರ್ಪು ಕೊಟ್ಟಿದೆ. ಅಷ್ಟು ದೊಡ್ಡ ಭಾಷೆ. ಜಗತ್ತಿನ 5 ಸುಂದರವಾದ ಲಿಪಿಗಳಲ್ಲಿ ಕನ್ನಡ ಲಿಪಿ ಒಂದು.
ಜಗತ್ತಿನ 5 ಸುಂದರವಾದ ಲಿಪಿಗಳಲ್ಲಿ ಕನ್ನಡ ಲಿಪಿ ಒಂದು. ನಾವು ಕವಿಗಳು ಏನಾದರೂ ಕನ್ನಡ ಮಾತಾಡಿದ್ರೆ ಅದು ಬಹಳ ದೊಡ್ಡ ವಿಷಯ ಅಲ್ಲ. ಯಾಕಂದ್ರೆ ಅವ್ರು ಕನ್ನಡ ಓದಿರ್ತಾರೆ, ಕಲ್ತಿರ್ತಾರೆ, ಪಾಠ ಮಾಡ್ತಿರ್ತಾರೆ, ಬರೀತಾರೆ. ಆದರೆ ನನಗೆ ಆಶ್ಚರ್ಯ ಅಂತ ಅನ್ಸೋದು, ಜನಸಾಮಾನ್ಯರು ಕನ್ನಡ ಮಾತಾಡ್ತಾರಲ್ಲ ಅದು. ನಮಗೆ ಕನ್ನಡ ಶಬ್ದಗಳು ಸಾಕಾಗದೆ ಬೇರೆ ಬೇರೆ ಭಾಷೆ ಕೈಯೊಡ್ತೀವಿ, ಅವ್ರಿಗೆ ಅಂಥದ್ದು ಆಗೋದೇ ಇಲ್ಲ. ಕನ್ನಡದಲ್ಲೇ ಎಲ್ಲವನ್ನೂ ಮಾತಾಡ್ತಾರೆ ಅದ್ಭುತವಾಗಿ. ನಾನೊಂದ್ಸಲ ಕಾಲೇಜಲ್ಲಿ ಹುಡುಗರನ್ನ ಕೇಳಿದೆ, ಏ ಹುಡುಗರ, ಒಬ್ಳು ಹುಡುಗಿ ಚೆನ್ನಾಗಿದ್ದಾಳೆ ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ಹೇಳಬೇಕು, ಹೆಂಗ್ ಹೇಳ್ತೀರಾ? ಒಬ್ಬ ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಚೆನ್ನಾಗಿ ಹೇಳ್ಬೇಕು, ಹೆಂಗ್ ಹೇಳ್ತೀರಾ? ಅವನ್ಯಾರೋ ಎದ್ದು ನಿಂತ್ಕೊಂಡು ಹೇಳ್ದ, ಹುಡುಗಿ ಸಖತ್ತಾಗವಳೆ ಅಂತೀವಿ ಸರ್. ಇನ್ನೊಬ್ಬನ್ ಕೇಳಿದೆ, ಸರ್ ಹುಡುಗಿ ಬೊಂಬಾಟಾಗವಳೆ ಅಂತೀವಿ, ಹುಡುಗಿ ಸೂಪರ್ ಆಗವಳೆ ಅಂತೀವಿ. ಕೂತ್ಕೊಳ್ಳಿ ನೀವೊಂದು ಡಿಗ್ರಿ ಓದೋ ಹುಡುಗರು. ನಾನು ಹೇಳಿದೆ, ಬನ್ನಿ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಒಬ್ಬ ಹೆಣ್ಮಗಳು ಚೆನ್ನಾಗಿದ್ದಾಳೆ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅವಳು ಸ್ವಲ್ಪ ದಷ್ಟಪುಷ್ಟವಾಗಿದ್ರೆ ಅಯ್ಯ ಹುಡುಗಿಗೇನು ಕಡದ ಕಂಬ ಇದ್ದಂಗೆ ಅವಳೆ ಅಂತಾರೆ. ಎಷ್ಟು ಅದ್ಭುತವಾದ ಚಿತ್ರಕ ಶಕ್ತಿ ಅದೊಂದು, ಕಡದ ಕಂಬ ಇದ್ದಂಗೆ ಅವಳೆ. ಅವಳು ಬೆಳಗಿದ್ರೆ ತೊಳೆದ ಬೇಳೆಕಾಳು ಇದ್ದಂಗೆ ಅವಳೆ, ಕಪ್ಪಗಿದ್ರೆ ಉದ್ದನ ಕಾಳು ತೊಳೆದು ಆರಾಕ್ದಂಗೆ ಅವಳೆ, ಬಿಗದ ಬಿಲ್ನಂಗೆ ಅವಳೆ, ಬಿಟ್ಟು ಬಾಣ ಇದ್ದಂಗೆ ಅವಳೆ, ಬಾಳೆ ದಿಂಡಂಗೆ ಅವಳೆ, ಬಿದ್ರೊಳಗಲ್ಲಿ ಚದ್ರೆ ಹಂಗವಳೆ, ಸಮುದ್ರದೊಳಗಲ್ಲಿ ಶಂಕ ಹಂಗವಳೆ. ಎಷ್ಟು ಮಾತು ಹೇಳ್ತಾರೆ. ನಮ್ಮ ಅಜ್ಜಿ ಹೆಬ್ಬೆಟ್ಟು ಒಂದ್ಸಲ ಹೇಳ್ತಾ ಇದ್ರು, ಯಾವ್ದೋ ಮದುವೆ ಮನೆಗೆ ಹೋಗಿದ್ರಂತೆ. ಹುಡುಗಿ ಸೋದರ ಮಾವನ ಕೈ ಹಿಡ್ಕೊಂಡು ಧಾರೆ ಮಂಟಪಕ್ಕೆ ಬಂದ್ಲು. ನಮ್ಮ ಅಜ್ಜಿಗೆ ನೋಡಿ ಸಂತೋಷ ಆಯ್ತು, ಹೆಣ್ಮಗ ನೋಡ್ಬೇಕು ಕಣಪ್ಪ ಕಣ್ಣಲ್ಲಿ. ಸೋದರ ಮಾವನ ಕೈ ಹಿಡ್ಕೊಂಡು ಧಾರೆ ಮಂಟಪಕ್ಕೆ ಬಂದ್ಲು, ನೋಡಕ್ಕೆ ಕಣ್ಣು ಸಾಕಾಗೋದಿಲ್ಲ ಹಂಗೆ ಬಂದ್ಲು. ಹಾಲನ್ ಕೊಳದ ಮೇಲೆ ಅಂಚೆ ತೇಲ್ಕೊಂಡು ಬಂದಂಗೆ ಬಂದ್ಲು. ಒಬ್ಬ ಅನಕ್ಷರಸ್ಥ ಮುದುಕಿ, ಅಂಚೆ ಅಂದ್ರೆ ಹಂಸ ಅಂತ, ಒಬ್ಬ ಅನಕ್ಷರಸ್ಥ ಮುದುಕಿ ಎಷ್ಟು ಅದ್ಭುತವಾದ ವರ್ಣನೆ ಕೊಡ್ತಾಳೆ ಅಂದ್ರೆ, ಆ ಹುಡುಗಿ ಬಂದ್ಲು ಹಾಲಿನ ಕೊಳದ ಮೇಲೆ ಅಂಚೆ ತೇಲ್ಕೊಂಡು ಬಂದಂಗೆ ಬಂದ್ಲು ಅಂತ. ನಮ್ಮ ಹುಡುಗರು ಡಿಗ್ರಿ ಓದವು ಸಖತ್ತಾಗವಳೆ ಅಂತವೆ. ನಮ್ಮ ತಾಯಿ ಒಂದ್ಸಲ ಯಾವುದೋ ಮದುವೆ ಮನೆಗೆ ಹೋದ್ರಂತೆ, ಹುಡುಗಿ ಭಾಳ ಕೆಂಪಗಿದ್ಲಂತೆ. ನನಗೆ ಬಂದು ಹೇಳ್ತಾ ಇದ್ರು, ಹುಡುಗಿ ಹತ್ಕೊಂಡು ಉರಿತಾಳೆ ಅಂದ್ರು. ನಾನು ಹಂಗಂದ್ರೆ ಏನು ಅಂದೆ, ರಕ್ತ ಮುಕ್ಕಳಿಸ್ತಾಳೆ ಅಂದ್ರು. ಗೊತ್ತಾಗ್ಲಿಲ್ಲ ಅಂದೆ. ಈ ಕೂದ್ ಮಡಗದ ಕಲ್ಲಂಗಡಿ ಹಣ್ಣಿದ್ದಂಗೆ ಅವಳೆ ಇದ್ರು. ಒಂದು ಹುಡುಗಿ ಕೆಂಪಗಿದ್ದಾಳೆ ಅನ್ನೋದಕ್ಕೆ ದೊಡ್ಡ ವಿದ್ಯಾವಂತೆ ಅಲ್ಲದ ನನ್ನ ತಾಯಿಗೆ 3 ಶಬ್ದಗಳು ಆ ಕ್ಷಣ ಸಿಗ್ತವೆ, ಆದ್ರೆ ನಮ್ಗೆ ಹೇಳಕ್ ಬರಲ್ಲ. ಜನಸಾಮಾನ್ಯರ ಭಾಷೆಯಲ್ಲಿ ಮಾತಿನಲ್ಲಿ ಕನ್ನಡ ಬಹಳ ಶ್ರೀಮಂತವಾದದ್ದು. ಅದೇನಾದ್ರೂ ಬಡವಾಗಿದ್ರೆ ವಿದ್ಯಾವಂತರ ಮಾತಿನಲ್ಲಿ ಮಾತ್ರ. ಅವ್ರು ಬಹಳ ಅದ್ಭುತವಾಗಿ ಕನ್ನಡ ಬಳಸ್ತಾರೆ. ನಾನು ಯಾವಾಗಲೂ ಒಂದ್ಸಲ, ನನಗೆ ಬಹಳ ಚೆನ್ನಾಗಿ ಇಂಗ್ಲೀಷ್ ಗೊತ್ತಿದ್ದ ಸ್ನೇಹಿತ ನನಗೊಂದ್ಸಲ ಹೇಳ್ತಾ ಇದ್ದ, ನೀ ಕನ್ನಡದಲ್ಲಿ ಏನಾದ್ರು ಹೇಳ್ಬಿಡು, ನಾ ಇಂಗ್ಲೀಷಲ್ಲಿ ಹೇಳ್ತೀನಿ. ನಾನು ಹೇಳಿದೆ, ನೀನು ಶಿಷ್ಟ ಭಾಷೆಗೆ, ಟೆಕ್ಸ್ಚುಯಲ್ ಭಾಷೆಗೆ ಟ್ರಾನ್ಸ್ಲೇಷನ್ ಕೊಡ್ಬೋದು, ಆದರೆ ಹಳ್ಳಿಯವರು ಆಡೋ ಮಾತುಗಳಿಗೆಲ್ಲ ಟ್ರಾನ್ಸ್ಲೇಷನ್ ಕೊಡೋಕ್ಕಾಗಲ್ಲ. ಇಲ್ಲ ಇಲ್ಲ ನೀ ಹೇಳು ಕೊಡ್ತೀನಿ, ಇಂಗ್ಲೀಷ್ ಬಹಳ ದೊಡ್ಡ ಭಾಷೆ, ಕೊಟ್ಬಿಡ್ತೀನಿ ಅಂತ. ನಾನು ಹೇಳಿದೆ, ಹಂಗಾದ್ರೆ ಹೇಳು, ಕಾಡಲ್ಲಿ ಒಂದು ಹುಲಿ ಒಂದು ಜಿಂಕೆ ನೋಡಿ ಅಡ್ರಗಾಲ ಹಾಕೊಂಡು ನಿಂತ್ಕೊಂತು. ಮಗನೇ, ಈ ಅಡ್ರಗಾಲು ಅನ್ನೋಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಹೇಳು?
ನೀವು ಗಮನಿಸಿ, ಕಾಲು ಅನ್ನುವುದಕ್ಕೆ ಸಂಬಂಧಪಟ್ಟ ಎಷ್ಟು ಶಬ್ದಗಳನ್ನು ಕನ್ನಡದವ್ರು ಕಟ್ಟಿದ್ದಾರೆ ಅಂತ. ಶಬ್ದಗಳಿವೆ ಹಳ್ಳಿನಲ್ಲಿ. ಅಡ್ರಗಾಲು, ತೊಡ್ರಗಾಲು, ಬೀಸ್ಗಾಲು, ಬಳಸ್ಗಾಲು, ಮೆಟ್ಗಾಲು, ಪೊಳ್ಗಾಲು, ಕುಕ್ಕರ್ಗಾಲು, ಕೌಚ್ಗಾಲು, ಸಿಡುಗಾಲು, ಎಂತೆಂಥ ಕಾಲಿವೆ. ನೀವು ನಡೆಯುವ ಪ್ರತಿ ಭಂಗಿಗೆ, ನಿಂತ್ಕೊಳ್ಳೋ ಪ್ರತಿ ಭಂಗಿಗೆ ಒಂದು ಹೆಸರಿಡ್ತಾರೆ. ಅಷ್ಟು ಶ್ರೀಮಂತವಾಗಿ ಕನ್ನಡ ಬೆಳೆಸಿದ್ದಾರೆ. ನಮಗೆ ಮಾತಾಡಿ ಅಂದ್ರೆ ನಾಲ್ಗೆಯಲ್ಲಿ ಶಬ್ದಗಳು ಹೊರಳೋದಿಲ್ಲ. ಒಂದು ಮುದುಕಿ ಅಜ್ಜಿ ಎಂಥ ಸೊಗಸಾಗಿ ಕತೆ ಹೇಳೋಳು. ನಾವು ಕತೆ ಹೇಳೋಕೆ ಪುರ್ಸೊತ್ತಿಲ್ಲ ಮಕ್ಕಳಿಗೆ. ಯಾರೂ ಕತೆ ಹೇಳಲ್ಲ. ಯಾಕೆಂದ್ರೆ ಇವಳು ಅಶ್ವಿನಿ ನಕ್ಷತ್ರ ನೋಡ್ತಿರ್ತಾಳೆ, ಅವ್ರ ಮನೆಯೊಂದು ಮೂರು ಬಾಗ್ಲು ನೋಡ್ತಾ ಕೂತಿರ್ತಾರೆ. ಮಗು ಕೈಗೆ ಒಂದು ಪೋಗೋ ಹಾಕಿ ಕೂರಿಸ್ಬಿಟ್ರೆ ಅದ್ರ ಪಾಡಿಗೆ ಅದು ಏನೋ ಮಾಡ್ಕೊಂಡು ಕೂತಿರ್ತದೆ. ಮಗುವಿನ ಜೊತೆ ಭಾವ ಸಂಬಂಧ ಸಾಧ್ಯ ಆಗ್ತಿಲ್ಲ. ಮಗುವನ್ನ ತಾಯಿ ತನ್ನ ಎದೆ ಮೇಲೆ ಬೆಳೆಸೋದಿಲ್ಲ, ತನ್ನ ಮೈ ಮೇಲೆ ಬೆಳೆಸೋದಿಲ್ಲ. ಮಗುವಿನ ಎದೆ ಬಡಿತ ತಾಯಿ ಕೇಳಿಸೋದಿಲ್ಲ, ಮಗುವಿನ ಮೈ ವಾಸನೆ ತಾಯಿ ಗೊತ್ತಾಗೋದಿಲ್ಲ, ತಾಯಿಯ ಮಾತಿನ ಛಾಯೆಗಳು ಮಗುವಿಗೆ ಗೊತ್ತಾಗೋದಿಲ್ಲ. ನಾವೆಲ್ಲ ದೂರ ದೂರ ಮಾಡ್ತಿದ್ದೀವಿ. ನಮ್ಮ ಮಾತು ಮಗುವಿನ ಜೊತೆ ಒಂದು ಭಾವ ಸಂಬಂಧ ಏರ್ಪಡಿಸ್ತವೆ. ನಾ ಬಹಳ ಸಲ ಹೇಳ್ತಿರ್ತೀನಿ, ನಗರದಲ್ಲಿರೋರು ಎಷ್ಟೋ ಜನಕ್ಕೆ ಮಕ್ಕಳಾಡ್ಸಕ್ ಬರಲ್ಲ, ಮಕ್ಕಳಾಡ್ಸಕ್ ಬರಲ್ಲ. ಹಳ್ಳಿನಲ್ಲಿ ಒಂದು ಮಗುನ ಕೈ ಕೊಟ್ರೆ ಅಯ್ಯೋ ನನ್ನ ರಾಜ, ನನ್ನ ಮುದ್ದು, ನನ್ನ ಬಂಗಾರ, ನನ್ನ ಬೆಲ್ದಚ್ಚು ಏನೇನೋ ಅಂತಾರೆ. ನಮ್ದು ಯಾರೋ ಒಬ್ರು ಸ್ನೇಹಿತರ ಮನೆಗೆ ಮಗುನ್ ತಂದು ಕೊಟ್ರು ಕೈಗೆ, ಮೊಮ್ಮಗು ಎತ್ಕೊಂಡು ಆ ಏನು ಆ ಆ ಆ ಆ ಏನು ಆ ಹ್ಞೂ ಆ ಹ್ಞೂ ಏಯ್ ಹ್ಞೂ ಮಕ್ಕಳಾಡ್ಸ ತೀರ ಇದು. ಮಗು ನಾಡ್ಸಕ್ ಬರಲ್ಲ, ಮಗು ನಾಡ್ಸಕ್ ಬೇಕಾದ ಶಬ್ದಗಳಿಲ್ಲ ಅವನ ಹತ್ರ. ಒಂದು ಜನಪದ ಜೋಗಳದ ಹಾಡಿದೆ, ತಾಯಿ ಮಗು ಹೆಂಗೆಂಗ ಅಳುತ್ತೆ ಅಂತ ಹೇಳ್ತಾಳೆ. ಬೆಳ್ಳಾನೆ ಬೆಳಗಾಗಿ ಬೆಳ್ಳಿ ಮೂಡಲವಾಗಿ, ಬೆಳ್ಳಾನೆ ಬೆಳಗಾಗಿ ಬೆಳ್ಳಿ ಮೂಡಲವಾಗಿ, ಸ್ವಾಮಿ ಮೂಡಿ ಬರುವಾಗ ಸುಮ ಸುಮಕ ಅಳುತ್ತಾನ ಜೋ. ಮಗು ಸುಮ್ ಸುಮ್ನೆ ಅಳ್ತದ ನೋಡಿ. ಮಕ್ಕಳು ಅಳೋದನ್ನ ನೋಡೋಕ್ ಚಂದ. ಯಾಕಂದ್ರೆ ಒಂದೊಂದ್ಸಲ ಒಂದೊಂದ್ ಥರ ಅಳ್ತಾವ ಮಕ್ಕಳು. ಒಂದೊಂದ್ಸಲ ಅಳ್ತಾ ಇರ್ತವೆ, ಯಾರು ನೋಡ್ತಾ ಇಲ್ಲ ಅಂತ ಗೊತ್ತಾದ್ರೂ ಸುಮ್ಮನೆ ಆಗ್ಬಿಡ್ತವೆ. ಯಾರು ಬಂದ್ರೆ ಮತ್ತೆ ಶುರು ಮಾಡ್ಕೊಂತವೆ. ಮಕ್ಕಳ ಆಟ ನೋಡೋಕ್ ಚಂದ. ಅವಳು ಹೇಳ್ತಾಳೆ, ಸ್ವಾಮಿ ಮೂಡಿ ಬರುವಾಗ ಸುಮ ಸುಮಕ ಅಳ್ತಾನ ಜೋ, ಕಂಚಿನ ಬಟಲಾಗ ಮಿಂಚೆಣ್ಣೆ ಬಿಟ್ಟ ಕಂಡು. ನನಗೆ ಮಿಂಚೆಣ್ಣೆ ಅನ್ನೋ ಶಬ್ದ ಕೇಳಿಯೇ ರೋಮಾಂಚಿತನಾಗ್ಬಿಟ್ಟೆ ನಾನು. ಎಣ್ಣೆನ ಕಾಯಿಸಿದ್ರೆ ಕಾಯಿಸಿದ ಎಣ್ಣೆ ತೆಳ್ಳಗಾಗತ್ತೆ. ಆ ತೆಳ್ಳಗಾದ ಎಣ್ಣೆ ಮಿಂಚ್ತಾ ಇರುತ್ತೆ ಬಟ್ಲಲ್ಲಿ. ಅವಳು ಯಾರೋ ಹಳ್ಳಿ ಹೆಣ್ಮಗಳು ಅದಕ್ಕೆ ಮಿಂಚೆಣ್ಣೆ ಅಂತ ಹೆಸರಿಟ್ಟಿದ್ದಾಳೆ. ಕಂಚಿನ ಬಟಲಾಗ ಮಿಂಚೆಣ್ಣೆ ಬಿಟ್ಟುಕೊಂಡು ತೀಡಿ ತೀಡಿ ತಿಕ್ಕುವಾಗ ಆಡಿ ಆಡಿ ಅಳತಾನ ಜೋ. ಮಗುಗೆ ತೀಡಿ ತೀಡಿ ತಿಕ್ಕಿದ್ರೆ ಆಡಿ ಆಡಿ ಅಳುತ್ತಂತೆ. ಬೆಳ್ಳಿಯ ಹಂಡೆಗೆ ಬಂಗಾರ ಗಿಂಡಿಯ ಹಾಕಿ, ಬೆಳ್ಳಿಯ ಹಂಡೆಗೆ ಬಂಗಾರ ಗಿಂಡಿಯ ಹಾಕಿ, ಬಾಗಿ ಬಾಗಿ ಎರಿವಾಗ ಬಿಕ್ಕಿ ಬಿಕ್ಕಿ ಅಳುತ್ತಾನ ಜೋ. ಒಂದೊಂದ್ಸಲ ಆಡಿ ಆಡಿ ಹೇಳುತ್ತೆ, ಒಂದ್ಸಲ ಸುಮ್ ಸುಮ್ ಕೇಳುತ್ತೆ, ಒಂದ್ಸಲ ಬಿಕ್ಕಿ ಬಿಕ್ಕಿ ಹೇಳುತ್ತೆ.
ಉಪ್ಪು ತುಪ್ಪದ ಅನ್ನ ಒಪ್ಪಾಗಿ ನಾ ಕಲಸಿ, ಉಪ್ಪು ತುಪ್ಪದ ಅನ್ನ ಒಪ್ಪಾಗಿ ನಾ ಕಲಸಿ, ತುತ್ತು ಮಾಡಿ ತಿನ್ಸುವಾಗ ತುಟಿ ಮುಚ್ಚಿ ಅಳತಾನ ಜೋ. ಬಂಗಾರ ತೊಟ್ಲಿಗೆ ಬೆಳ್ಳಿ ಜೋಡೆಳೆ ಹಗ್ಗ, ಬಂಗಾರ ತೊಟ್ಲಿಗೆ ಬೆಳ್ಳಿ ಜೋಡೆಳೆ ಹಗ್ಗ, ಬಾಗಿ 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 ತೂಗುವಾಗ ಬಿಕ್ಕಿ ಬಿಕ್ಕಿ ಅಳುತ್ತಾನ ಜೋ. ಮಗು ಯಾವ ಯಾವ ಬಗೆಯಲ್ಲಿ ಅಳ್ತಾನೆ ಅಂತ ಹೇಳೋದಕ್ಕೆ ಆ ತಾಯಿ ಹತ್ರ ಭಾಷೆ ಇದೆ. ಆದರೆ ವಿದ್ಯಾವಂತರಿಗೆ ಮಗು ಕೊಟ್ಟರೆ ಆ ಹ್ಞೂ ಏ ಹ್ಞೂ ಅಂತ ಮಾತಾಡ್ತಾನೆ. ಮಗುನ ಆಡಿಸೋದಕ್ಕೆ ನಮ್ಮ ಹತ್ರ ಭಾಷೆ ಇಲ್ಲ. ಆ ಮಟ್ಟಕ್ಕೆ ದರಿದ್ರರಾಗ್ತಾ ಇದ್ದೀವಿ ನಾವು. ನಾ ಹೇಳ್ತಾ ಇದ್ದೆ, ಯಾರೋ ಒಬ್ಬ ಹೆಣ್ಮಗಳು ಕತೆ ಹೇಳ್ತಾಳೆ, ಎಂಥ ಚಂದವಾಗಿ ಕತೆ ಹೇಳ್ತಾಳೆ ಅಂದ್ರೆ ಅವಳದೇ ಕಲ್ಪನೆ. ಒಂದು ವೈಭವವಾದ ಮದುವೆ, ಎಷ್ಟು ವೈಭವವಾಗಿ ಮದುವೆ ನಡೀತು ಅಂದ್ರೆ ಅವಳು ಹೇಳ್ತಾಳೆ, ಆಗಲೀಗ ವಜ್ರಕುಮಾರಂಗೂ ಮಾಣಿಕ್ಯ ಮಂಜರಿಗೂ ಮದುವೆ ಆಯ್ತಂತೆ ಕಣಪ್ಪ. ಮದುವೆ ಅಂದ್ರೆ ಅಂತಿಂತ ಮದುವೆ ಅಲ್ಲ, ಈ ಭೂಲೋಕದಲ್ಲಿ ಹಿಂದೆ ನಡೆದಿಲ್ಲ, ಮುಂದೆ ನಡೆಯೋದಿಲ್ಲ, ಇವತ್ತು ನಡೀತಾ ಇಲ್ಲ ಅಂತ ಮದುವೆ. ಭೂಮಿನೇ ಹಸೆ ಮಾಡಿ ಆಕಾಶನೇ ಚಪ್ರ ಮಾಡಿ, ಭೂಮಿನೇ ಹಸೆ ಮಾಡಿ ಆಕಾಶನೇ ಚಪ್ರ ಮಾಡಿ, ವಜ್ರದ ಒನಕೆಲ್ಲಿ ಭತ್ತ ಕುಟ್ಟಿ ಪನ್ನೀರಲ್ಲಿ ಪಟ್ನ ತಾರಿಸಿ, ಮನೆ ಮನೆಗೆಲ್ಲ ಮುತ್ತಿನ ತೋರಣ ಕಟ್ಟಿಸಿ, ಮೂಲ ಮೂಲೆಗೆಲ್ಲ ಮಾಣಿಕ್ಯದ ಗೊಂಡೆ ಕಟ್ಟಿಸಿ, ಬೀದಿ ಬೀದಿಗೆಲ್ಲ ಬೆಳ್ಳಿ ನಡಮುಡಿ ಹಾಸಿ, ಅಂಗಗಳಕ್ಕೆಲ್ಲ ಬಂಗಾರದ ರಂಗೋಲಿ ಬಿಡಿಸಿ, ಆನೆಗಾತ್ರ ಅರಿಶಿನ, ಕುದುರೆಗಾತ್ರ ಕುಂಕುಮ, ನಂದಿಗಾತ್ರ ಅಕ್ಷತೆ ತರಿಸಿ, ಬಂದವ್ರ ಕಾಗದ ಬರೆಸಿ, ಬರ್ದೇ ಇದ್ದವ್ರ ಪಲ್ಲಕ್ಕಿ ಕಳಿಸಿ, ಮುತ್ತೈದರ ಕೈಲಿ ಮುತ್ತಿನಾರ್ತಿ ಬೆಳಗಿಸಿ, ಸುಮಂಗಲಿರ ಕೈಲಿ ಸೋಬಾನೆ ಆಡಿಸಿ, ಮೇಳದವ್ರ ಕೈಲಿ ನಾಟ್ಯನ ಆಡಿಸಿ, ಕನ್ಯರ ಕೈಲಿ ಕಳಸ ಕನ್ನಡಿ ಕೊಟ್ಟು, ಮೇಲೋಕದಿಂದ ಕಾಮಧೇನು ಕರೆದು ಅದ್ರ ಕ್ಷೀರ ತಂದು ಕೈದಾರೆ ಹೂದು, ನವರತ್ನದ ಹಸೆಮಣೆ ಮೇಲೆ, ನವರತ್ನದ ಹಸೆಮಣೆ ಮೇಲೆ ಭೂಮ್ತಾಯಿ ಅಂತ ಹೆಣ್ಣು ಭೂಮ್ ತೂಕದ ಗಂಡು ನಿಲ್ಲಿಸಿ, ಬಂದು ಬಂದು ಬಂಧು ಬಳಗಕ್ಕೆಲ್ಲ ಬೇಕು ಬೇಕಾದ ಉಡುಗೆ ಉಡಿಸಿ, ತೊಡುಗೆ ತೊಡಿಸಿ, ಕೊಡುಗೆ ಕೊಡಿಸಿ, ಇಡೀ ಭೂಮಂಡಲವಾದ ಭೂಮಂಡಲವೆಲ್ಲ ಬಾಯಿ ಮೇಲೆ ಬೆಳ್ಳಿಟ್ಕೊಳ್ಳಂಗ ಬಬ್ಬ ಅನ್ನೋ ಮದುವೆ ಮಾಡಿದ್ರಂತೆ ಕಣಪ್ಪ. ಹಂಗೆ ಕತೆ ಹೇಳಿದ ಹೆಣ್ಮಗಳು ಹೆಬ್ಬೆಟ್ಟಿನವಳು. ಸಾಹಿತ್ಯ ಸಮ್ಮೇಳನದಲ್ಲಿ ಹೇಳ್ತಿದ್ದೀನಿ ಈ ಮಾತನ್ನ, ಪ್ರಜ್ಞೆ ಇಟ್ಕೊಂಡು ಹೇಳ್ತಿದ್ದೀನಿ. ಕನ್ನಡ ಭಾಷೆಗೆ ಒಂದು ಲಯ ಇದೆ, ಒಂದು ಸಂಗೀತ ಇದೆ. ಭಾಷೆಯನ್ನು ಯಾರಾದರೂ ಮಾತಾಡಿದಾಗ ನಮ್ಗೆ ಸಂತೋಷ ಆಗೋದು ಯಾವಾಗ ಅಂದರೆ ಆ ಭಾಷೆಗೆ ಸಹಜವಾದ ಲಯದಲ್ಲಿ ಮಾತಾಡಿದಾಗ. ನಾನು ಬಹಳ ಸಲ ನಮ್ಮ ಜನಗಳಿಗೆ ಹೇಳ್ತೀನಿ, ಮಕ್ಕಳಿಗೆ ರಾಜ್ಕುಮಾರ್ ಸಿನಿಮಾ ತೋರಿಸಿ ಕನ್ನಡ ಮಾತಾಡೋದನ್ನು ಕಲಿತಾರೆ ಅಂತ. 3ನೇ ಕ್ಲಾಸ್ ಓದಿದ್ದ ಪುಣ್ಯಾತ್ಮ ಕನ್ನಡ ಮಾತಾಡಬೇಕು ಅಂದ್ರೆ ಕನ್ನಡ ಆವಾಹನೆ ಆಗ್ತಾ ಇತ್ತು. ಅಂತ ಶಕ್ತಿ ಇದೆ, ಸೌಂದರ್ಯ ಇದೆ, ಇಂಥದ್ದೊಂದು ಗತ್ತಿದೆ ಅಂತ ಗೊತ್ತಾಗ್ತಾ ಇತ್ತು. ಏನು ಪಾರ್ಥ, ಆ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ಪರಾಕ್ರಮ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂದು ಸೊಕ್ಕಿನಿಂದ ಮೆರೆಯುವ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಪಾರ್ಥನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಭಾಷೆನ ಹಾಡಿದ್ರೆ ನಮಗೂ ಅಂತ ಮಾತನ್ನ ಆಡಬೇಕು ಅಂತ ಅನ್ನಿಸ್ಬೇಕು. ಎಲ್ಲಿ ಭಾಷೆ ನಿಧಾನವಾಗಿ ಆಡಬೇಕು, ಎಲ್ಲಿ ಶ್ರುತಿ ತಾರಕಕ್ಕೆ ಹೋಗ್ಬೇಕು, ಎಲ್ಲಿ ಮಂದವಾಗಬೇಕು, ಭಾಷೆನ ಆಡೋನು ಗೊತ್ತಿರಬೇಕು. ಮಯ್ಯ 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 ಕೊರೆಯೋದಲ್ಲ. ಆಮೇಲೆ ನೀವು ಭಾಳ 8 ಡಿಗ್ರಿ ನೇತಾಕೊಂಡಿರ್ತಾರೆ, ಭಾಷಣ ಮಾಡೋದಕ್ಕೆ ಕರೆದ್ಬಿಟ್ರು ನೋಡ್ಬೇಕು. ಇವತ್ತು ಏನು ಇದು ಒಂದು ನಮ್ಮ ನಮ್ಮ ಸಾಹಿತ್ಯ ಒಂದು ಸಮ್ಮೇಳನ, ಅದು ಸಮ್ಮೇಳನದಲ್ಲಿ ಒಂದು ಏನು ಇವತ್ತು ಒಂದು ಸನ್ಮಾನವನ್ನು ಈ ಎಲ್ರಿಗೂ ಒಂದು ಇದನ್ನ ಇದು ಮಾಡ್ತಾ ಇದ್ದಾರೆ. ಬಹಳ ಇದು ತುಂಬ ನೋಡಿ, ನೀವು ಇದು ಮಾಡಬೇಡಿ, ನಾನು ಏನು ಇದು ಮಾಡ್ತಾ ಇದ್ದೀನಿ ಅನ್ನೋದನ್ನ ನೀವು ಮನಸ್ಸಲ್ಲಿ ಇದು ಮಾಡ್ಕೋಬೇಕು. ಒಂದು ಏನು ನಾವು ಇದು ಮಾಡ್ತೀವಿ ಅದೇ ಇದಾಗೋದು. ಬೇರೆಯವ್ರು ಇದು ಮಾಡ್ಬೋದು, ಅದ್ರ ಬಗ್ಗೆ ಎಲ್ಲ ನೀವೇನು ಇದು ಮಾಡ್ಕೋಬೇಡಿ. ನಾವು ಏನು ಇದು ಮಾಡ್ತೀವಿ ಅನ್ನೋದ್ರಲ್ಲಿ ಒಂದು ಇದಿರಬೇಕು. ಆ ಇದಿದ್ದಾಗ ಮುಂದೆ ಒಂದು ಬಹಳ ಇದಾಗತ್ತೆ ಅಂತ ಹೇಳಿ ನಾನು ಇದನ್ನ ಇದು ಮಾಡ್ತೀನಿ ಅಂತ. ಆ ಇದು ಅನ್ನೋದಕ್ಕೆ ಏನೇನು ಬೇಕು ಅಲ್ಲಿಗೆಲ್ಲ ನೀವೇ ಹಾಕೋಬೇಕು. ಆದರೆ ಅನಕ್ಷರಸ್ಥರ ಬಾಯಲ್ಲಿ ಭಾಷೆ ಹೆಂಗೆ ಉರುಳಾಡುತ್ತೆ ಅಂತ. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳನ್ನೋದು ಅಭಿಮಾನದ ಮಾತಲ್ಲ, ಖುಷಿಗೆ ಹೇಳ್ಕೊಂಡು ಮಾತಲ್ಲ, ಖುಷಿಗೆ ಹೇಳ್ಕೊಂಡು ಮಾತಲ್ಲ. ನಿಜವಾಗಿ ಈ ನಾಡಿನ ಜನ ಅಷ್ಟು ಅದ್ಭುತವಾಗಿ ಕನ್ನಡವನ್ನು ಮಾತಾಡ್ತಿದ್ರು, ಕನ್ನಡವನ್ನು ಹಾಡ್ತಿದ್ರು. ನಾನು ಜನಪದ ಗೀತೆಗಳನ್ನ ಕೇಳ್ತೀನಿ, ಸಂಗೀತ ಗೊತ್ತಿಲ್ಲ, ಯಾವ ಶಾಲೆಗೆ ಹೋಗಿ ಸಂಗೀತ ಕಲ್ತಿಲ್ಲ ಅವರು, ಮಣ್ಣೊತ್ತಿಲ್ಲ. ಆದರೆ ಶಬ್ದಗಳ ಮಾಧುರ್ಯ ಎಲ್ಲಿದೆ ಅಂತ ಅಂತಂತ ಅಕ್ಷರಗಳನ್ನು ಬಳಸಿದ್ರೆ ಇಲ್ಲೊಂದು ಮಾಧುರ್ಯ ಬರುತ್ತೆ ಅಂತ ಹೆಂಗ್ ಗೊತ್ತಾಗುತ್ತೆ ಅವ್ರಿಗೆ? ಹೆಂಗ್ ಗೊತ್ತಾಗುತ್ತೆ? ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ ನೀವು ಬನ್ನಿ ನನ್ನ ಕಳುವೋಕೆ. ಯಾರೋ ಹೆಣ್ಮಗಳು ಗಂಡನ ಮನೆಗೆ ಹೋಗ್ತಿದ್ದಾಳೆ. ಗಂಡನ ಮನೆಗೆ ಹೋಗುವಾಗ ಅಲ್ಲಿ ಅಣ್ಣ ತಮ್ಮಂದಿರ ಮಕ್ಕಳೆಲ್ಲ ಇರ್ತಾರೆ, ಅವ್ರನ್ನೆಲ್ಲ ಗಿಳಿಗಳೇ ಅಂತ ಮಾತಾಡ್ತಾಳೆ. ಮಕ್ಕಳನ್ನ ಗಿಳಿಗಳೇ ಅಂತ ಮಾತಾಡ್ಸೋದ್ರಲ್ಲಿ ಎಂಥ ಮಾಧುರ್ಯ ಇದೆ ನೋಡಿ, ಎಂಥ ಭಾವ ಇದೆ. ಎಲ್ಲ ಮಕ್ಕಳನ್ನ ಕರೆದು ಏ ಗಿಳಿಗಳ ಬನ್ರಪ್ಪ ನನ್ನನ್ನು ಕಳಿಸ್ಕೊಡಿ ಅಂತಾರೆ. ಎಕ್ಕೆಯ ಗಿಡದಾಗೆ ಹಕ್ಕಿ ಬೋರಾಡಿದಂಗೆ ಅಕ್ಕ ನೀಲಮ್ಮನ ಬಳಗಾದ, ಅಕ್ಕ ನೀಲಮ್ಮನ ಬಳಗಾದ, ಅಕ್ಕ ನೀಲಮ್ಮನ ಬಳಗದ ಕಣ್ಣೀರು ಹನ್ನೊಂದೊಳೆಯಾಗಿ ಹರಿದಾವೋ, ಹನ್ನೊಂದೊಳೆಯಾಗಿ ಹರಿದಾವೋ. ಧಾರೆಯ ಹೊತ್ತಿಗೆ ಯಾರ್ಯಾರು ಬರಬೇಕು ದಾರದ ಕೊರಳ ಹಿರಿಯಣ್ಣ, ದಾರದ ಕೊರಳ ಹಿರಿಯಣ್ಣ, ದಾರದ ಕೊರಳ ಹಿರಿಯಣ್ಣ ಸ್ವಾದರ ಮಾವ, ಧಾರೆ ಹೊತ್ತಿಗೆ ಬರಬೇಕು, ಧಾರೆ ಹೊತ್ತಿಗೆ ಬರಬೇಕು. ಮಾಮರದ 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 ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗಿ ಮಾತಾ ನಿಲ್ಲಿಸಿ.